ಸರ್ಕಾರ ಜನೌಷಧಿ ಕೇಂದ್ರಗಳನ್ನು ಶಿಫ್ಟ್ ಮಾಡಿಬಿಡ್ತಾರೆ, ಸರ್ಕಾರಿ ಆಸ್ಪತ್ರೆಯಿಂದ ಕ್ಲೋಸೇ ಮಾಡಿಬಿಡ್ತಾಯಿದ್ರು. ಜನೌಷಧ ಅಂಗಡಿಗಳನ್ನ ನಿಷೇಧ ಮಾಡಿಬಿಟ್ಟಿದ್ರು. ಆಮೇಲಿಂದ ಅಲ್ಲಿ ಜನೌಷಧದಿಂದ ಭಾಳ ಜನರಿಗೆ, ಬಡ ರೋಗಿಗಳಿಗೆ ತುಂಬ ಅನುಕೂಲ ಆಗ್ತಾಯಿತ್ತು. ಅಲ್ಲಿಂದ ಬಡವರಿಗೆ ಕಡಿಮೆ ದರದಲ್ಲಿ ಔಷಧಿ ಸಿಗ್ತಾಯಿತ್ತು. ನೋಡಿ, ಒಂದು ಸ್ಟಂಟ್ಗೆ ಆ್ಯಂಜಿಯೋಪ್ಲಾಸ್ಟಿ ಮಾಡಿದ್ರೆ ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಇತ್ತು. ಅದನ್ನು ಅರವತ್ತೈದು ಸಾವಿರ ರೂಪಾಯಿ ಕೊಡೋ ಥರ ಆಯಿತು ಜನೌಷಧ ಇದರಲ್ಲಿ. ಆಮೇಲೆ ಎಲ್ಲ ಟ್ಯಾರಿಫ್ ಮೇಲೆ ಮೂವತ್ತು ಪರ್ಸೆಂಟು ಕಡಿಮೆ ಮಾಡುವಂಥದ್ದು. ಹೀಗಾಗಿ ಭಾಳ ಒಳ್ಳೆಯದಾಗ್ತಾಯಿತ್ತು ಬಡವ್ರಿಗೆ. ಅದು ಯಾಕೋ ಇದ್ದಕ್ಕಿದ್ದಂಗೆ ಸಿದ್ದರಾಮಯ್ಯ ಗೌರ್ಮೆಂಟು ಇದನ್ನು ಆಸ್ಪತ್ರೆಯಿಂದಲೇ ಆಚೆಗೆ ಹಾಕ್ಬಿಟ್ರು, ಆಸ್ಪತ್ರೆ ಬಿಲ್ಡಿಂಗಿಂದಲೇ. ಯಾಕೆ ಅಂತ ಯಾರ್ಯಾರು ಕೇಳಿದ್ರಿ, ಆದರೆ ಮೋದಿ ಫೋಟೋ ಐತೆ ಅಂತಂದ್ರ ಮೇಲೆ ಪ್ರಧಾನಮಂತ್ರಿಯವ್ರ ಫೋಟೋ ಇತ್ತು. ಅದಕ್ಕೆ ಆ ದಿನ ಬೇಡ ಕಣ್ರಿ, ಇಲ್ಲಿ ಪ್ರಧಾನಮಂತ್ರಿ ಫೋಟೋ ಯಾಕೆ ಇಲ್ಲಿ ಅಂತ. ಛೇ ಛೇ, ಹೌದಪ್ಪ, ಮೋದಿಯವರು ಈ ದೇಶದ ಪ್ರಧಾನಿ, ಹಾಕೋತಾರೆ. ನಾಳೆ ನಾಳೆ ರಾಹುಲ್ ಗಾಂಧಿ ಪ್ರಿಯ ಪ್ರಧಾನಮಂತ್ರಿ ಆದರೆ ಕಿತ್ತಾಕ್ಬಿಡ್ತೀರೋ ನೀವು? ಆಗಲೂ ಹಾಕ್ಕೋಬೇಕಲ್ಲ. ಅದರಿಂದ ಇಂಥ ಕೆಟ್ಟ ಕೊಳಕು ಮನಸ್ಸಿನ ಸರ್ಕಾರ ಛೇ ಛೇ, ಇದು ಯಾರಿಗೂ ಒಳ್ಳೆಯದಲ್ಲ, ಇದು ಯಾರಿಗೂ ಒಳ್ಳೆಯದಲ್ಲ. ಆಮೇಲೆ ಈಗಾಗಲೇ ನೋಡಿ, ಕರೋನಾ ಮೈಸೂರಲ್ಲೇ ಮೂರು ಜನ ಸೀರಿಯಸ್ ಆಯಿತು. ಕರೋನಾ ಉಲ್ಬಣ ಆಗ್ತಾಯಿದೆ ದಿನೇ ದಿನೇ ದಿನೇ. ಮನುಷ್ಯನ ಮಹಾವೈರಿ ಅದು ಕರೋನಾ. ಭಾಳಷ್ಟು ಹಿಂಸೆ ಪಟ್ಟಿದ್ದೀವಿ ಹಿಂದಿನ ಕರೋನಾ ಸಮಸ್ಯೆ. ದಯಮಾಡಿ ಮುಖ್ಯಮಂತ್ರಿಗಳು ತಾವು ಸೇರಿದಾಗೆ ತಮ್ಮ ಇನ್ಚಾರ್ಜ್ ಮಿನಿಸ್ಟ್ರಿಗಳು ಎಲ್ಲ ಜಿಲ್ಲೆಗಳಲ್ಲೂ ಜಿಲ್ಲಾಸ್ಪತ್ರೆಗೆ ವಿಸಿಟ್ ಮಾಡಬೇಕು. ಏನು ಹಾಸಿಗೆಗಳಿದಾವ, ಅದಕ್ಕೆ ಸಂಬಂಧಪಟ್ಟಂಥ ಔಷಧಿಗಳಿದಾವ, ಭಾಳ ಮುಖ್ಯವಾಗಿ ಆಕ್ಸಿಜನ್ ಸಿಲಿಂಡರ್ಸ್ ಇದ್ದಾವ. ಯಾಕೆಂದರೆ ಚಾಮರಾಜನಗರದಲ್ಲಿ ಲಾಸ್ಟ್ ಟೈಮು ಆಕ್ಸಿಜನ್ ಇಲ್ಲದೇ ಮೂವತ್ತು ಜನ ಸತ್ತೋದ್ರು. ಅವ್ರಿಗೆ ಇನ್ನೂ ಪರಿಹಾರ ಕೊಡೋಕ್ಕಾಗಿಲ್ಲ ಸರ್ಕಾರ. ಅದೇನೇನೆಲ್ಲ ಬೊಗಳೆ ಬಿಟ್ಬಿಟ್ಟು ಬಂದರು, ಏನೂ ಆಗಿಲ್ಲ. ಇನ್ನು ಹಾಗಾಗಿ ಸರ್ಕಾರ ಇವತ್ತು ಭಾಳ ಸೀರಿಯಸ್ ಆಗಿ ವಿಚಾರನ ತಗೊಂಡು ತಾವು ಮತ್ತು ಹಲವಾರು ಸಾಂಕ್ರಾಮಿಕ ರೋಗಗಳು ಇದನ್ನೆಲ್ಲ ತಡೆಗಟ್ಟುವಂಥದ್ದಕ್ಕೆ ತಾವು ಸರ್ಕಾರ, ಆರೋಗ್ಯ ಇಲಾಖೆ ಮತ್ತು ಮುಖ್ಯಮಂತ್ರಿಗಳು ಕ್ರಮ ತಗೋಬೇಕು ಅಂತಕ್ಕಂಥ ಒತ್ತಾಯವನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ. ಹ್ಞೂ ಆಮೇಲೆ ಎರಡನೇದಾಗಿ ನೀತಿ ಆಯೋಗ. ನೀತಿ ಆಯೋಗಕ್ಕೆ ಮುಖ್ಯಮಂತ್ರಿಗಳು ಗೈರ್ಹಾಜರಾದರು. ನೀತಿ ಆಯೋಗ ಎಲ್ಲ ಮುಖ್ಯಮಂತ್ರಿಗಳು ಸದಸ್ಯತ್ವ ಅದು. In the federal system, all the state chief ministers are all the members of the NITI Aayog. ಅವ ಆ ಯಾರೋ ಒಬ್ಬ ಅವನ ಯಾರು ನಮ್ಮ ಜೈರಾಮ್ ರಮೇಶ್ ಎಷ್ಟು ಕೆಟ್ಟ ಮಾತಾಡಿದ್ದಾರೆ. ತೋ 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 ನೀತಿ ಆಯೋಗನ ಅಯೋಗ್ಯ ಆಯೋಗ ಅನ್ನೋದೇ ಅಲ್ಲಪ್ಪ. ಒಂದು ರಾಷ್ಟ್ರೀಯ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿ, ಮಂತ್ರಿಗಳಾಗಿ ನೀವು ಹಿಂದೆ ಕೇಂದ್ರ ಸರ್ಕಾರದಲ್ಲಿ ಇದೆಲ್ಲ ಗೊತ್ತಿದ್ದು ಕೂಡ ಯಾವ ದ್ವೇಷ ಮನೋಭಾವ ಇಟ್ಕೊಂಡು ನೀವು ಅದನ್ನು ನೀತಿ ಆಯೋಗನ ಅಯೋಗ್ಯ ಆಯೋಗ ಅಂತ ಅಂದ್ಬಿಡೋದೆ. ಛೇ ಛೇ ಛೇ, ಇದೆಲ್ಲ ಯಾರು ಜನ ಗಮನಿಸ್ತಾವ್ರೆ. ನಿಮ್ಮ ಇಂಥ ಮಾತುಗಳಿಂದ ಕಾಂಗ್ರೆಸ್ ಪಕ್ಷಕ್ಕೇ ಪೆಟ್ಟು ಜಾಸ್ತಿ ಬೀಳ್ತಾ ಹೋಗ್ತದೆ. ಹಾಗಾಗಿ ಅದೆಲ್ಲ ಒಳ್ಳೆಯದಲ್ಲ, ಒಳ್ಳೆಯದಲ್ಲ. ಹಾಗೆ ನೀತಿ ಆಯೋಗಕ್ಕೆ ನೀವು ಹೋಗಲಿಲ್ಲ ಅಂದಿದ್ದು ರಾಜ್ಯಕ್ಕೆ ಬಹಳ ಕೆಟ್ಟ ಪರಿಣಾಮವನ್ನು ಆರ್ಥಿಕ ಯಾರು ಹೇಳಿದ್ದಾರೆ ಅದನ್ನ? ನಮ್ಮ ರಾಯರೆಡ್ಡಿನೇ ಹೇಳಿದ್ದಾರೆ. Rayareddy, the economical adviser of Chief Minister Mister Siddaramaiah, made a statement. ಇಲ್ಲ, ನೀವು ಹೋಗದೇ ಇರೋದು ಭಾಳ ಅನ್ಯಾಯ ಇತ್ತು, ನೀವು ಹೋಗಬೇಕಾಗಿತ್ತು ಅಂತಕ್ಕಂಥದ್ದನ್ನು, ಅದರಿಂದ ಸರ್ಕಾರಕ್ಕೆ ಅನ್ಯಾಯ ಆಯಿತು ಅಂತ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಆಮೇಲೆ ಈ ಮಂತ್ರಿಗಳೇ ಎಂಥದಪ್ಪ ಪ್ರತಿಭಟನೆ, ಛೇ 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 ಛೇ, ಮಂತ್ರಿಗಳೇ ಪ್ರತಿಭ ಹಂಗಾರೆ ನಿಮ್ಮ ಸರ್ಕಾರದ ವಿರುದ್ಧ ನೀವೇ ಪ್ರತಿಭಟನೆ ಮಾಡ್ತೀರಾ? The minister is the the cabinet minister is the government. ಹಾಂ, ನೀವೇ ನಿಮ್ಮ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತೀರಾ? ಇದೆಂಥದ್ರಿ ಇದು? ಥೋ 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 ರಾಮ ರಾಮ ರಾಮ. ಸಿದ್ದರಾಮಯ್ಯನವ್ರು ಕೇಳಿದ್ರೆ ನನಗೆ ಭಾಳ ಬೇರೆ ಕೆಲಸ ಇತ್ತು, ಯಾವುದು ಪ್ರೀ ಆಕ್ಯುಪೈಡ್, ಯಾವುದಪ್ಪ ಪ್ರೀ ಆಕ್ಯುಪೈಡು? ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡ್ತಾಯಿದ್ರಿ ಇಲ್ಲೇ. ನೀತಿ ಆಯೋಗಕ್ಕಿಂತ ಇಂದಿರಾ ಕ್ಯಾಂಟೀನ್ ದೊಡ್ಡದಾಗೋಯ್ತೀರಿ ನಿಮಗೆ.
ಛೇ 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 ಛೇ, ನಾನು I I don't know boy, ಯಾಕೆ ಈ ಮುಖ್ಯಮಂತ್ರಿಗಳು ಈ ಥರ ಈ ತೀರ್ಮಾನಗಳನ್ನ ತಗೋತಾರೆ ಅಂತಕ್ಕಂಥದ್ದನ್ನು ಜನ ನೋಡ್ತಾ ಇದ್ದಾರೆ, ಜನ ನೋಡ್ತಾ ಇದ್ದಾರೆ. ಹಾಗಾಗಿ ಅಲ್ಲ ರೀ ಜಿ, ಈಗ ಪಾಕಿಸ್ತಾನ ಇಂಡಿಯಾ ಯುದ್ಧ ಇವೆಲ್ಲ ದೊಡ್ಡ ಚರ್ಚೆಗಳು ಅಲ್ಲಿ ನೀತಿ ಆಯೋಗದಲ್ಲಿ. ಆರ್ಥಿಕವಾಗಿ ಹೇಗೆ ಹೇಗೆ ಅಂತಕ್ಕಂಥದ್ದು, ಕೇಂದ್ರ ಸರ್ಕಾರದಿಂದ ಯಾವ ರೀತಿ ನಮಗೆ ಬರಬೇಕು ಎಲ್ಲ. ಅದೇನೇ ಸುಮ್ಮನೆ ಇಲ್ಲೇ ಕೂತ್ಕೊಂಡು ಬೋಯೋದು ಮೋದಿಯವ್ರಿಗೆ. ನೀವು ಹೋದ್ರಲ್ವೇನಪ್ಪ ಮೀಟಿಂಗ್ಗೆ? ಜಿ ಎಸ್ ಟಿ ಮೀಟಿಂಗು ಹೋಗಲ್ಲ, ನೀತಿ ಆಯೋಗದ ಮೀಟಿಂಗು ಹೋಗಲ್ಲ. ಇಲ್ಲಿ ಯಾರೋ ಜನ ಕಟ್ಕೊಂಡು ಶಿಷ್ಯರನ್ನ ಬೇಕಾದರೆ ಅ ಮೋದಿ ಅನ್ನೋದು. ಛೇ ಛೇ ಛೇ, ನಾವು it's not fair at the part of a chief minister of a state in the federal system. ಹ್ಞೂ ಇದೆಲ್ಲ ಸರಿಯಲ್ಲ. ಹ್ಞೂ ಹ್ಞೂ ಹಾಗಾಗಿ ಆಮೇಲೆ ಅದರಿಂದ ನೀತಿ ಆಯೋಗ ಗೈರ್ಹಾಜರಾಗಿರೋದು ಮಹಾ ಅಪರಾಧ ಅದು. ಅದೇ ಸುಮ್ಮನೆ ಇಲ್ಲಿಂದ ಅಲ್ಲಿಗೆ ಹೋಗ್ತೀರಿ, ಅಲ್ಲಿಂದ ಇಲ್ಲಿಗೆ ಬರ್ತೀರಿ, ಬೀಗರೂಟಕ್ಕೆ ಹೋಗ್ತೀರಿ ಹೆಲಿಕಾಪ್ಟರ್ ತೊಗೊಂಡು, ಹೆಲಿಕಾಪ್ಟರ್ ತೊಗೊಂಡು ಮದುವೆಗೆ ಹೋಗ್ತಿದ್ದೀರಿ. ನೀತಿ ಆಯೋಗಕ್ಕೆ ಯಾಕೆ ಹೋಗೋಕ್ಕಾಗಲಿಲ್ಲ ನಿಮಗೆ? ಏನು ಅಂಥದ್ದು ಏನಿತ್ತು? What was the preoccupied programme of yours? No, ಅದು ಸರಿಯಾದ ಉತ್ತರನೂ ಅಲ್ಲ. ಹ್ಞೂ ಆಮೇಲೆ ಮೂರನೇದಾಗಿ ಈ ನಮ್ಮ ಯಾವುದಪ್ಪ ಅಮ್ಮನ್ಯಾರು ಯಾವ ಅಮ್ಮ ಆ
ತಮನ್ನ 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 ತಮನ್ನಾ ಭಾಟಿಯಾ.
ಹಾಂ ತಮನ್ನಾ ಭಾಟಿಯಾ ಅಂತ ಆರೂವರೆ ಕೋಟಿ ಏನ್ರಿ, ಆರೂವರೆ ಕೋಟಿ ಅವಳಿಗೆ. ಅಯ್ಯೋ ದೇವ, ನಮ್ಮಲ್ಲೇ ಎಂತೆಂಥ ಹೆಂಗಸರವ್ರೆ ನಟಿಯರು. ಐಶ್ವರ್ಯ ರೈ ನಮ್ಮ ಕನ್ನಡದವಳು, ನಮ್ಮ ರಚಿತಾ ರಾಮ್ ಇದ್ದಾರೆ, ಆಮೇಲೆ ನಮ್ಮ ಮಂದಣ್ಣ.
ರಚಿತಾ ರಾಮ್ ನ್ಯಾಷನಲ್ ಹೀರೋಯಿನ್ ಅಲ್ಲ ಸರ್, ರಾಷ್ಟ್ರೀಯ ಮಟ್ಟದ ಹೀರೋಯಿನ್.
ಆ ಅಲ್ಲಪ್ಪ, ರಚಿತಾ ರಾಮ್ ಅಂತ ಆ್ಯಕ್ಟ್ರು. ಹಾಂ, ಅಲ್ಲ, ಈ ಥರದವರೆಲ್ಲ ಇದ್ದಾರೆ ನಮ್ಮಲ್ಲಿ, ಕನ್ನಡದ ಕನ್ನಡಿಗರೇ ಇದ್ದಾರೆ ನಿಮಗೆ. ಐಶ್ವರ್ಯ ರಾಯ್ ಕನ್ನಡದವಳಲ್ವೇ? ನಮ್ಮ ಎಂಥದ್ದು ಮಂದಣ್ಣ ಇದ್ದಾರಲ್ಲ ಯಮ್ಮ. ಆ
ರಶ್ಮಿಕಾ ಮಂದಣ್ಣ.
ಹಾಂ, ರಶ್ಮಿಕಾ ಮಂದಣ್ಣ. ಏ, ಎಷ್ಟು ಚೆನ್ನಾಗಿದ್ದಾರೆ ಅವರು. ಅವರು ಮಿಲ್ಕಿ ಬ್ಯೂಟಿ ಇಲ್ವೇ ಅವ್ರಿಗೆ? ಏನೋ ಮಿಲ್ಕಿ ಬ್ಯೂಟಿ ಅಂತ ಇದು. ಈಗ ನಮ್ಮ ಪುನೀತ್ ರಾಜ್ಕುಮಾರ್ ಯಾವ ಮೂಲ ಮಿಲ್ಕಿ ಬ್ಯೂಟಿ ರೀ? ಪಾಪ ಪುಣ್ಯಾತ್ಮ ಕೆ ಎಮ್ ಎಫ್ಗೆ ಒಂದು ರೂಪಾಯಿ ತೊಗೊಳ್ದಿರೇ ಅವರು ಬ್ಯಾಂಕ್ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ರು. ಮಾಡಿ ಈಗಲೇ ರಾಜ್ಕುಮಾರ್ ಫ್ಯಾಮಿಲಿ ಶಿವರಾಜ್ ಕುಮಾರ್ಗೆ ಕೊಡಿ, ಜನ ಇಷ್ಟಪಡ್ತಾರೆ ರಾಜ್ಕುಮಾರ್. ಇವತ್ತು ರಾಜ್ಕುಮಾರ್ಗೆ ಒಂದು ಅಂಶ ಕಡಿಮೆ ಆಗಿಲ್ಲ ಅಭಿಮಾನದಲ್ಲಿ. ಹೀಗೆ ಆರೂವರೆ ಕೋಟಿ ಯಾರು ಅಯ್ಯೋ, ಇಲ್ಲಿ ಗೊತ್ತಾಗಿದ್ದೇನಪ್ಪ ಅಂದರೆ ಅವ ಅಮ್ಮನಿಗೆ ಎರಡು ಕೋಟಿ ಅಂತೆ, ಅತ್ತಗಿತ್ತವ್ರು ಇರೋರಿಗೆಲ್ಲ ನಾಲ್ಕು ಕೋಟಿ ಅಂತೆ. ಸಿದ್ದರಾಮಯ್ಯ ದೀವಾಳಿ ಎಬ್ಬಿಸ್ಬಿಟ್ಟು ಹೊಟ್ಟೋಗ್ತಾನೆ ರೀ ಕರ್ನಾಟಕನ. ನಿನಗೇನಪ್ಪ ಬಾಗ್ಲಾಕ್ಬಿಟ್ಟೋಯ್ತಿಲ್ಲ. ರಾಜ್ಯ ಸ್ಥಿತಿ ಏನಾಗಬೇಕು, ರಾಜ್ಯ ಸ್ಥಿತಿ ಏನಾಗಬೇಕು ಸ್ವಾಮಿ? ಅಯ್ಯೋ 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 ಅಯ್ಯೋ. ಹಾಂ ಹ್ಞೂ ಏನೇನೋ ಹೆಂಗೆ ಮಾಡೋದು ಸರ್? ಅವಮ್ಮ ಅವಮ್ಮನ್ನೇ ಮಾಡೋದಾ? ಸರಿಯಲ್ಲ ಅದು, ಸರಿಯಲ್ಲ ಅದು. ಅದು ತಕ್ಷಣವೇ ತೀರ್ಮಾನ ಬೇರೆ ಥರ ತಗೋಬೇಕು. ಅದು ತಮನ್ನಾ ಭಾಟಿಯ ಮಿಲ್ಕಿ ಬ್ಯೂಟಿ ಅಂತೀವಳು, ಆದ್ದರಿಂದ ಅವಳನ್ನ ತಂದಿದ್ದೀವಿ ಅಂತ ಈ ಮಂತ್ರಿಗಳು ಕೆಲವರೆಲ್ಲ ಹೇಳ್ತವ್ರೆ. ಆ ರೀತಿಯಾಗಿ ಐಟಮ್ ಸಾಂಗ್ಗಳು, ಒಂದು ಐಟಮ್ ಸಾಂಗ್ ಎಷ್ಟು ಕೊಡ್ತಾರೆ? ಒಂದು ಕೋಟಿ ಕೊಡ್ತಾರೆ ಅಷ್ಟೇ. ಆರೂವರೆ ಕೋಟಿ ಕೊಟ್ಟರೆ ಒಂದು ಐಟಮ್ ಸಾಂಗ್ ಏನಪ್ಪ ರೆಕಾರ್ಡ್ ಮಾಡಿ ನೆಕ್ಸ್ಟ್ ಬಿಡ್ತಾರೆ ಅಷ್ಟೇ. ದಿನ ಕುಣಿದಾಳೆ ಏನಿಲ್ಲ, ರೆಕಾರ್ಡಿಂಗ್ ಅಷ್ಟೇ ಅದಕ್ಕೆ. ಅದಕ್ಕೆ ನೀವು ಆರೂವರೆ ಕೋಟಿ ಏನ್ರಿ? ಈ ರಾಜ್ಯದ ಜನ ಭಾಳ ಶ್ರಮ ಮಾಡಿ ಖಜಾನೆ ತುಂಬಿದ್ರಿ ಸಿದ್ದರಾಮಯ್ಯ. ಈ ಥರ ತಗೊಂಡೋಗಿ ಯಾರ್ಯಾರು ಹೆಂಗಸ್ರು ಪಂಗ್ಸ್ರಿಗೆಲ್ಲ ಕೊಟ್ಬಿಟ್ರೆ ಏನ್ರಿ ಇದು? ನೋ, ಕ್ಷಮಿಸಲಾರರು ನಿಮ್ಮ ನಿಮ್ಮನ್ನು ಜನ ಕ್ಷಮಿಸಲ್ಲ ಸಿದ್ದರಾಮಯ್ಯ. ನಾನು ಖಂಡಿತವಾಗಿ ಹೇಳ್ತೀನಿ, ನಿಮ್ಮ ಇಂಥ ಕೃತ್ಯಗಳಿಂದ ನೀವು ಭಾಳ ಸಣ್ಣವರಾಗ್ತಾಯಿದ್ದೀರ, ಭಾಳ ಸಣ್ಣವರಾಗ್ತಾಯಿದ್ದೀರ. ಹ್ಞೂ ಹಾಂ ರಜನಿಕಾಂತ್ ಅವರು ಜೈಲರ್ ಎಷ್ಟು ಕೋಟಿ ಬಂತು ಅದರಲ್ಲಿ? ಅಲ್ಲೂ ಇವಳು ಒಂದು ಕೋಟಿಗೆ ಡ್ಯಾನ್ಸ್ ಮಾಡಿದ್ಲು. ಯಾರು ಇವಮ್ಮ? ಯಾರು?
ತಮನ್ನ.
ತಮಣ್ಣ. ತಮಣ್ಣ ಏನು ರಾಮ್, ರಚಿತಾ ರಾಮ್ ಅಂದರೆ ಸುಮ್ಮನೆ ಕೂತಿದ್ದೀರಲ್ರಿ, ಹೌದು ಅನ್ಬೇಕು ನೀವು.
ಅವನ ಜೊತೆ ರಚಿತಾ ಇಲ್ಲ ಅಂತ ಸರ್.
ಏನಪ್ಪ ಹಾಗೆ ಸರ್ಕಾರದ ದುಡ್ಡು ಅಂದರೆ ಎಲ್ಲರ ದುಡ್ಡು ಅದು. ಸರ್ಕಾರದ ದುಡ್ಡು ಅಂದರೆ ಪಾಪ ಪುಣ್ಯಾತ್ಮ ಹನುಮಂತಯ್ಯನವರು ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ವಿಧಾನಸೌಧದಲ್ಲಿ ಹಾಕಿದ್ರೆ ಈಗ ಅದನ್ನು ಬದಲಾವಣೆ ಮಾಡಬೇಕು ಸಿದ್ದರಾಮಯ್ಯ. ಈಗ ಸರ್ಕಾರದ ದುಡ್ಡು ಎಲ್ಲರ ದುಡ್ಡು, ಸರ್ಕಾರದ ಕೆಲಸ ಯಾರ ಕೆಲಸವೂ ಅಲ್ಲ ಅದು. ಹಂಗೆ ಬದಲಾವಣೆ ಮಾಡ್ಕೋಬೇಕು. ಬನ್ನಿ ಸರ್. ಹಾಂ, ಹನುಮಂತಯ್ಯನವರು ಏನು ರೀ ಆ ವಿಧಾನಸೌಧ, ವಿಶ್ವಪ್ರಸಿದ್ಧ ವಿಧಾನಸೌಧ ಕಟ್ಟಿ ಮುಂಬಾಗ್ಲಲ್ಲೇ ಬರ್ಸವ್ರೆ. ಅದು ಅದನ್ನು ಯಾರು ಓದ್ಬಿಟ್ಟಾರೋ ಏನೋ ಅಂತೇಳಿ ಆ ಮುಂದ್ಗಡೆ ಬಾಗಿಲನ್ನೇ ತೆಗಿಯೋಕ್ಕಿಲ್ಲ, ಎಲ್ಲ ಹಿಂಗೆ ಆ ಕಡೆ ಬಾಗಿಲಿಂದ ಬರೋದು ಈಗೆಲ್ಲ. ಹಾಂ, ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ಹಾಕಿದಾನ್ರಿ. ಈಗ ಏನು ಹಾಕಿದ್ರೆ ಸರ್ಕಾರದ ದುಡ್ಡು ಎಲ್ಲರ ದುಡ್ಡು, ಸರ್ಕಾರದ ಕೆಲಸ ಯಾರ ಕೆಲಸವೂ ಅಲ್ಲ ಅದು. ಅದು ವೇ ದೇವ ದೇವ ದೇವ. ಹ್ಞೂ ಹ್ಞೂ ಹಂಗೆ ಹ್ಞೂ ಆಯಿತು. ಇವ ನೀತಿ ಆಯೋಗನೂ ಆಯಿತು. ಆಮೇಲೆ ಈ ಹೆಸರಿಂದೊಂದು ಯಾಕೋ ಬರೀ ಹುಚ್ಚಾಟ ನಡೀತಾ ಇದೆ. ರಾಮನಗರ ಅಂತಿದ್ರೆ ಏನಾಯ್ತಪ್ಪ ನಿಮಗೆ? ರಾಮನಗರ ಅಂತಿದ್ರೆ ಏನಾಯ್ತಿತ್ತು ನಿಮಗೆ? ಹೆಸರು ಬದಲಾವಣೆ ಆದ ತಕ್ಷಣ ಇನ್ನೆಲ್ಲಕ್ಕೂ ಕೊಡಿ. ನೈಋತ್ಯ ಬೆಂಗಳೂರು, ದಕ್ಷಿಣ ಬೆಂಗಳೂರು, ಉತ್ತರ ಬೆಂಗಳೂರು ಯಾರಿಗೂ ಕೊಟ್ಬಿಡಿ. ಮತ್ತು ಬೆಂಗಳೂರಿನ ಹೆಸರು ಎಲ್ಲದಕ್ಕೂ ಇರಲಿ ಅಂತ ಕಡೆ. No, this not fair on the part of the government. ಅದಲ್ಲ ಇದು. ಏನು ಒಬ್ಬೊಬ್ಬರು ನಂತರ ಹುಚ್ಚಾಟಗಳು. ಅಯ್ಯೋ ರಾಮ ರಾಮ ರಾಮ. ಹಾಗಾಗಿ ನಾನು ಸಿದ್ದರಾಮಯ್ಯನವ್ರಿಗೆ ಪದೇ ಪದೇ ಒತ್ತಾಯ ಮಾಡ್ತೀನಿ, ಸರ್ಕಾರದ ಹಣನ ಈ ಥರ ಎಲ್ಲ ಖರ್ಚು ಮಾಡಬೇಡಿ ನೀವು. ಈಗ ಗ್ಯಾರಂಟಿ ಕೊಡ್ತಾ ಇದ್ರೆ ಯಾರಿಗೆ ಬೇಕು ಕತ್ತೀರ? ಮಾನದಂಡವೇ ಇಲ್ಲದೆ ಗ್ಯಾರಂಟಿ ಎಲ್ಲರಿಗೂ. ನಾನು ಈ ಗ್ಯಾರಂಟಿ ಇದ್ರದ್ದೇನು ಅಂದ್ಕೊಂಡೆ ನಾನು, ಗ್ಯಾರಂಟಿ ಅದೆಲ್ಲ ಇದು ಇದು ಗ್ಯಾರಂಟಿ ಪ್ರೋಗ್ರಾಮ್ದೇನೋ ಅಂದ್ಕೊಂಡೆ ನಾನು ಇದು ಅಲ್ವಾ? ಹಾಂ, ಸರಿ ಕಣಪ್ಪ.
ಅದಕ್ಕಿದ್ದು ಸಂಬಂಧ ಇಲ್ಲ.
ಹ್ಞೂ ಆಮೇಲೆ ಇನ್ನೇನಾದ್ರು ಇದ್ದದ ಸರ್?
ಸರ್, ಈಗ ಶಾಸಕರುಗಳಿಗೆ ಯಾವುದೇ ಅನುದಾನ ಸಿಗ್ತಾ ಇಲ್ಲ ಅಂತೇಳಿ ಪರಿಷತ್ ಸದಸ್ಯರ ಕತೆ ಏನು ಸರ್?
ಆ
ಶಾಸಕರುಗಳಿಗೆ ಅನುದಾನ ಸಿಗ್ತಾ ಇಲ್ಲ ಅಂತೇಳಿ ಸಾಕಷ್ಟು ಶಾಸಕರು ಧ್ವನಿ ಎತ್ತುತ್ತಾ ಇದ್ರು.
ಹಾಂ
ಪರಿಷತ್ ಸದಸ್ಯರ ಕತೆ ಏನು ಅಂತ, ಅವ್ರಿಗೆ ಅನುದಾನಗಳು ಹೆಂಗಾಗ್ತಾ ಇದೆ ಅಂತ.
ಇಲ್ಲ, ಶ ಯಾವ ಪರಿಷತ್ನವ್ರಿಗೆ ಏನಿದ್ದಂತಲ್ಲ, ವಿಧಾನ ಪರಿಷತ್ ಸದಸ್ಯರು ನೋಡ್ರಿ, ಅಲ್ಲಿ ಏನಂತ ಅಂತಂದರೆ ವಿಧಾನ ಪರಿಷತ್ತು ಅದು ಬುದ್ಧಿವಂತರ ಇದು ಅಂತ ಇತ್ತು.
ಚಾವಡಿ
ಏಯ್, ಬುದ್ಧಿವಂತರಿಗೆ ಯಾಕ್ರಿ ದುಡ್ಡು ಬೇಡ್ರಿ ಅವ್ರಿಗೆ. ಆಯ್ತು. ಹಾಗಾಗಿ ಯಾರು ಏನು ಏನೋ ಒಂಥರ ಈ ಮತ್ತು it's very unfortunate, ಯಾವ ಮಂತ್ರಿನೂ ಕೂಡ ಇದ್ರ ಬಗ್ಗೆ ಮಾತಾಡಲ್ವಲ್ರಿ. ಹಾಂ, ಅವ್ರು ಯಾರು ಏನು ಗಂಡಸ್ತನ ಯಾರ ಕೈಲಾರು ಕೊಟ್ಬಿಟ್ಟು ಬಂದರೋ ದಿನ ಯಾರೂ ಮಾತಾಡಲ್ಲ ನೋಡ್ರಿ ಕತೆ. ಹ್ಞೂ, ಛೇ ಛೇ ಛೇ, ಒಂಥರ ಏಕಪಕ್ಷೀಯ ಮುಖ್ಯಮಂತ್ರಿಗಳದ್ದು. ಹ್ಞೂ, ಏಕಪಕ್ಷೀಯ ಎಲ್ಲ ಯಾವುದೇನಪ್ಪ. ಹ್ಞೂ,
ಯಾವ ಕಾರಣಕ್ಕೆ ಆ ಥರ ಆಗಿರ್ಬೋದು ಅಂತ ಸರ್?
ಯಾವುದು
ಯಾವ ಕಾರಣಕ್ಕೆ ಆ ಥರ ಆಗ್ತಾ ಇದೆ ಅಂತ, ಏಕಪಕ್ಷೀಯ ಆಗ್ತಾ ಇದೆ, ಮಂತ್ರಿಗಳು ಹೆದರ್ಕೋತಾ ಇದ್ದಾರೆ ಅಂತಂದ್ರೆ ಯಾವ ಕಾರಣಕ್ಕೆ ಅನ್ಸುತ್ತೆ ಅಂತ?
ಮಂತ್ರಿಗಳು ಮಾತಾಡಿದ್ರೆ ತೆಗೆದಾಕ್ತಾರೆ. ಪ್ರೊಟೆಕ್ಟ್ ಮಾಡೋರು ಯಾರು ಅವ್ರನ್ನ? ಪ್ರೊಟೆಕ್ಟ್ ಮಾಡೋರು ಯಾರು ಅವ್ರನ್ನ?
ಯಾವ ತರ ಪ್ರೊಟೆಕ್ಟ್ ಅಂದ್ರೆ ಪ್ರೊಟೆಕ್ಟ್ ಅಂದ್ರೆ ಯಾವ ತರ ಪ್ರೊಟೆಕ್ಟ್?
ಆ ಪ್ರೊಟೆಕ್ಷನ್ ಪ್ರೊಟೆಕ್ಷನ್ ಅಂತ ಅಂತಂದರೆ ಏ ತೆಗೆದ್ರೆ ಏನಾಯ್ತದೋ ಹಂಗಿಲ್ಲ, ತೆಗಿತೀನಿ ಏನಾಯ್ತದೆ ನೋಡೋಣ ಅಂತ. ಹ್ಞೂ, ಅವ್ರು ಮಂತ್ರಿಗಿರಿ ಇಲ್ಲದೆ ಅವರು ಸತ್ತೇ ಹೋಯ್ತೀವಿ ಅನ್ನೋ ತನಕ ಅವ್ರಿಗೆ ಕೆಲವರು ಏನು ಮಾಡ್ತೀರಾ? ಹಾಂ, ಹಾಗಾಗಿ ದಯವಿಟ್ಟು ಟಾಸ್ಕ್ ಕೊಡಿ. ಈಗ ಭಾಳ ಕ್ರೂಷಿಯಲ್ ಪೀರಿಯಡ್ ಈಗ. ಯಾಕೆಂದರೆ ಈ ಹಿಂದೆ ಕರೋನಾದಲ್ಲಿ ಭಾಳ ಸಫರ್ ಆಗಿದೆ, ಭಾಳ ಜನ ಸತ್ತಿದ್ದಾರೆ, ಭಾಳ ಜನ ಸತ್ತಿದ್ದಾರೆ. ಈಗಾಗಲೇ ನೋಡಿ ಮೈಸೂರಲ್ಲೇ ಮೂರು ಜನ ಅಂತೆ. ಹಾಂ, ಹಾಗಾಗಿ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರಿಗಳು ದಯವಿಟ್ಟು ನೀವೆಲ್ಲ ಆಸ್ಪತ್ರೆಗಳು ವಿಸಿಟ್ ಮಾಡಬೇಕು, ವಿಸಿಟ್ ಮಾಡಬೇಕು, ಮಾಡಿ ಏನೇನು ಬೇಕು ಎಲ್ಲ ತರಿಸ್ಕೊಂಡ್ರಪ್ಪ. ಹಾಂ ಹ್ಞೂ
ಹೈಕಮಾಂಡ್ ಬಗ್ಗೆ, ಹೈಕಮಾಂಡ್ ನಲ್ಲಿ ತಾವು ಒಂದು ನಿಕಟ ಸಂಪರ್ಕ ಹೊಂದಿದ್ದೀರಾ ಇನ್ನು ಕಾಂಗ್ರೆಸ್ ಹೈಕಮಾಂಡ್ ಕಾಂಗ್ರೆಸ್ ಹೈಕಮಾಂಡ್ ಸಂಪರ್ಕ ಇನ್ನೂ ತಮಗಿದೆ.
ಹಾಂ
ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಪತ್ರ ಏನಾದ್ರು ಬರೆಯುವಂತ ಕೆಲಸ ಆಗ್ತದಾ ಅಂತ, ಈ ಪರಿಸ್ಥಿತಿಗಳು ಇದನ್ನ ವಿವರಿಸಿ.
ನಾವು ಬರೆದ್ರೆ ಓ ಓದೋರು ಬೇಕಲ್ಲ, ನಾವು ಬರೆದ್ರೆ ಬರಿತೀವಿ. ನಮಗೆಲ್ಲ ಹಳೆಯ ಸಂಬಂಧ, ಕಾಂಗ್ರೆಸ್ ಹೈಕಮಾಂಡು ನಮ್ಗೆ ಹಳೆಯ ಸಂಬಂಧ.
ಅದನ್ನೇ
ಬರೆದ್ರೆ ಓದೋರು ಬೇಕಲ್ಲಪ್ಪ. ಅದ ಏನೋ ಅಂತೂ ಸಿದ್ದರಾಮಯ್ಯ ಕಾಂಗ್ರೆಸ್ದು ಬಾಗ್ಲಾಕ್ಸ್ಬಿಟ್ಟು ಹೋಯ್ತಾನಂತೆ ಕಡೆ. ಪುಣ್ಯಾತ್ಮರು ಶತಮಾನಗಳ ಕಾಂಗ್ರೆಸ್ ಅದು, ಹೊಟ್ಟೆ ಉರಿಯಿತು. ಹ್ಞೂ.
ಏನು ಮೈಸೂರಿಗೂ ಏನೂ ಇಲ್ಲ, ಮೈಸೂರಿಗೂ ಏನಿಲ್ಲ.
ನೀವಿದ್ದ ಕಾಂಗ್ರೆಸ್ ಹೈಕಮಾಂಡ್ಗೂ ಈ ಕಾಂಗ್ರೆಸ್ ಹೈಕಮಾಂಡ್ಗೂ ಡಿಫ್ರೆನ್ಸ್ ಏನ್ ಏನ್ ಕಾಣಿಸ್ತಾ ಇದೆ ತಮಗೆ?
ಹೈಕಮಾಂಡ್ ಅಂದರೆ ಒಂದು ಗೌರವ ಇತ್ತು, ಹೆದರಿಕೆನೂ ಇತ್ತು, ಗೌರವನೂ ಇತ್ತು. ಈಗ ಹೆದರಿಕೆನೂ ಇಲ್ಲ, ಗೌರವನೂ ಇಲ್ಲ. ಏನು ಬೇಡ ಪಾಪ, ಆಯಿತು.
ತಮಗ್ ನೋವಿದ್ಯಾ ಅಂತ ಸಾಕಷ್ಟು ಭಾವುಕರಾಗ್ತಾ ಇದ್ರಲ್ಲ, ನೋವಿದ್ಯಾ ಕಾಂಗ್ರೆಸ್ಗೆ ಈ ಸ್ಥಿತಿ ಬಂತು ಅಂತ? ಕಾಂಗ್ರೆಸ್ಗೆ ಈ ಸ್ಥಿತಿ ಬಂತು ಅಂತ ನೋವಿದ್ಯಾ? ಸಾಕಷ್ಟು ಭಾವುಕರಾಗ್ತಾ ಇದ್ದೀರಾ ತಾವು ಅಂತ.
ಅಲ್ಲ, ಈಗ ನಾನು ಕಾಂಗ್ರೆಸ್ಸು, ದಳ, ಬಿ ಜೆ ಪಿ ಅಂತಲ್ಲ, ಯಾವುದೇ ಒಂದು ರಾಜಕೀಯ ಪಕ್ಷ ಭಾಳ ಉತ್ತುಂಗಕ್ಕೆ ಹೋಗಿ ಕೆಳಗೆ ಬಿದ್ದು ಹೋಗ್ಬಿಟ್ಟಾಗ ನೋವಾಗುತ್ತೆ. ಯಾಕೆಂದರೆ ಈಗ ರಾಜಕೀಯ ಪಕ್ಷಗಳೇ ಭಾಳ ಮುಖ್ಯ. ಜನತಂತ್ರ ವ್ಯವಸ್ಥೆಯಲ್ಲಿ ರಾಜಕೀಯ, ರಾಜಕಾರಣ, ರಾಜಕಾರಣಿ ಇವು ಬದುಕಬೇಕು. ಇಲ್ಲಾಂದರೆ ಈ ಜನತಂತ್ರ ವ್ಯವಸ್ಥೆನೇ ಸತ್ತೋಗ್ಬಿಡುತ್ತೆ. ಇಲ್ಲ, that is the beauty of democracy. ಹ್ಞೂ ಹ್ಞೂ ಯಾರು
ಯದುವೀರ್ ಯದುವೀರ್ ಅವ್ರನ್ನ ಅಂಬಾಸಿಡರ್ ಮಾಡಿ ಅಂತ ಸರ್.
ಹಾಂ ಹಾಂ ಯದುವೀರ್ನ ಮಾಡ್ಬೋದು. ಮಹಾರಾಜರ ಬಗ್ಗೆ ಇವತ್ತು ಜನಗಳಲ್ಲಿ ಅಭಿಪ್ರಾಯ ಇದೆ. ಯದುವೀರವ್ರನ್ನೇ ಮಾಡಿ ಬ್ರ್ಯಾಂಡ್ ಅಂಬಾಸಿಡರ್. ಹಾಂ
ವಾಟಾಳ್ ನಾಗರಾಜ್ ನಾನು ಆಗ್ತೀನಿ ಅಂತ ಹೇಳಿದಾರೆ.
ಹಾಂ
ವಾಟಾಳ್ ನಾಗರಾಜು ನಾನು ಆಗ್ತೀನಿ ಅಂತ ಹೇಳಿದಾರೆ.
ವಾಟಾಳ್ ನಾಗರಾಜ್ನೇ ಆಗ್ತಾರಂತ.
ನಾನ್ ನಾಲ ನಾನೇ ರಾಯಭಾರಿ ಆಗ್ತೀನಿ ಅಂತ.
ಅವ್ರು ಟೋಪಿ ತೆಗೆದ್ಬಿಟ್ಟು ಆಗ ಮಾಡಬೇಕು Brand ambassador.
ಕನ್ನಡ.
Bappa ಬಪ್ಪ ಇಲ್ಲ,
ಟೋಪಿ ತೆಗಿಯಲ್ವಲ್ಲ ಸರ್ ಅವರು.
ಟ್ರೋಫಿ ತೆಗಿಲ್ಲ ಅಂಬಾಸಿಡರ್.
ಮಹಾರಾಜರಿಗೆ ಮಹಾರಾಜರಿಗೆ ಯದುವಂಶದ ಅರಸರು ಅಂದರೆ ಇವತ್ತಿಗೂ ಒಂದು ದೊಡ್ಡ ಗೌರವ ಇದೆ, ದೊಡ್ಡ ಗೌರವ ಇದೆ.
ಟೋಪಿ ಕನ್ನಡಕ ತೆಗಿ.
ಹ್ಞೂ ಹ್ಞೂ ನಟರಾಜ್ ಕಾಪಿ ಎಲ್ಲ ಮುಗಿದೋಯ್ತೇನ್ರಿ? ಕೊಡ್ರಿ. ಆಹೋ, ಏನೋ ಮಳೆ ಬೇರೆ. ಹಾಂ, ಏನು ಇವೆಲ್ಲ ಭಾಳ ಜಾಸ್ತಿ ಆಗೋದು, ಬೀರು, ಬ್ರ್ಯಾಂಡಿ, ಥೋ ಥು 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 ಥು. ಒಂಥರ ತಿಪ್ಪೆಗುಂಡಿ ಮಾಡಾಕ್ಬಿಟ್ಟ ಸಿದ್ದರಾಮಯ್ಯ ಅಂತ ಕಡೆ. ಕರ್ನಾಟಕ ತಿಪ್ಪೆಗುಂಡಿ. ಹೈಕ್ಳು ಮಕ್ಕಳಿಗ ಬೀರ್ಗೆ ದುಡ್ಡು ಸಿಕ್ಕದೆ ಗಾಂಜಾ ಹೊಡಿಯೋಕ್ಕೆ ಶುರು ಮಾಡೋರು. ಎಲ್ಲಿ ಎಷ್ಟು ಸೀಸ್ ಮಾಡ್ತಾವ್ರಿ ಗಾಂಜಾ ಇವಾಗೆಲ್ಲ ಕಡೆ. ಥೋ ಥು ಥು ಥು. ಇಡೀ ಈ ಸಿದ್ದರಾಮಯ್ಯ ಕರ್ನಾಟಕನೇ ಹಾಳು ಮಾಡಾಕ್ಬಿಟ್ಟ ಕಣ್ರಿ. ಹಾಂ, ನಲ್ವತ್ತು ಸಾವಿರ ಕೋಟಿ ಟಾರ್ಗೆಟ್ ಇಲ್ಲಿ ರಾಮ. ನಲ್ವತ್ತು ಹೈಕ್ಳು ಮಕ್ಕಳಿಗೆಲ್ಲ ಸಾರ ಎಂಡ ಕುಡಿಸಿ ಐಟಮ್ ಸಾಂಗ್ನವ್ರಿಗೆ ಕೊಡೋದ ಆರೂವರೆ ಕೋಟಿಯ. ಹ್ಞೂ ಏನೋ ಸರಿ ಆಯ್ತಾ ಇಲ್ಲ. ಯಾವುದು ಯಾರು ಎಚ್ ಕೆ ಪಾಟೀಲ್ರಂಥ ಒಬ್ಬ ಮಂತ್ರಿಗಳು ನಮಗೆಲ್ಲ ಉಳಿದಿರೋರು ಅವರು ಒಂದು, ಬಟ್ ಅವರು ಎಲ್ಲ ಒಂಥರ ಶ್ಯಾಡೋ ಆಗ್ಬಿಟ್ರು. ನಮಗೆಲ್ಲ ಭಾಳ ನಂಬಿಕೆ ಇತ್ತು ಅವ್ರುಗಳ ಮೇಲೆಲ್ಲ. ಎಚ್ ಕೆ ಪಾಟೀಲ್ ಪಾಪ ಪ್ರಾಮಾಣಿಕವಾಗಿ ದುಡಿದಂಥವ್ರು, ಯಾವುದೇ ಇಲಾಖೆ ಕೊಟ್ಟರು ನ್ಯಾಯ ಕೊಡ್ತಾಯಿದ್ರು. ಈಗ ಅಂಥವ್ರೂ ಏನಾದ್ರು ಹೆಚ್ಚು ಕಮ್ಮಿ ನಮ್ಗೆ ಯಾಕಪ್ಪ ಕಡೆ ಆಯಿತು. ಯಾರೂ ಇಲ್ಲ, ಸಿದ್ದರಾಮಯ್ಯನ ಪ್ರಶ್ನೆ ಮಾಡೋ ಒಬ್ಬ ಮಂತ್ರಿ ಇಲ್ಲ. ಹ್ಞೂ ಏನಪ್ಪ ಮಾಡೋದು? ಹ್ಞೂ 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 ನೋಡಿ, ನಾನು ಇಲ್ಲೇ ಈ ಈ ಮೈಸೂರು ಪೊಲೀಸ್ ಕಮಿಷನರ್ ಆಫೀಸ್ ಕತೆ ಹೇಳಿದೆ. ಛತ್ರ ಕಟ್ಟೋರೆಲ್ಲ ಅಲ್ಲಿ ಪೊಲೀಸ್ ಭವನ, ಪೊಲೀಸ್ ಶಾಲೆ, ಎಲ್ಲೂ ಲೆಕ್ಕನೇ ಇಲ್ಲ ರೀ.
ಹಾ.
ಅದಕ್ಕೆ ಒಂದು ಎನ್ಕ್ವೈರಿ ಸೆಟಪ್ ಮಾಡ್ತೀನಿ ಅಂದರು ಹೌಸಲ್ಲಿ. On the floor of the house the home minister agreed to constitute an investigation. ಹಾಂ, ಇದೆಲ್ಲ ಏನಾಗಿದೆ ಅಲ್ಲ ರೀ, ಹನ್ನೊಂದು ಕೋಟಿ ಕಟ್ಟಬೇಕಂತ ಇನ್ಕಮ್ ಟ್ಯಾಕ್ಸ್ನವ್ರು ನೋಟಿಸ್ ಕೊಟ್ಟಿದ್ದಾರೆ. ಅಯ್ಯೋ ಅಯ್ಯೋ, ಸರ್ಕಾರದ ದುಡ್ಡು ಸರ್ಕಾರವೇ ತಿಂತ ಕೂತ್ಕೊಳ್ಳೋದೆ.